ನಮಗೂ ಆಸೆ ಇದೆ, ಎಲ್ಲ ಮಕ್ಕಳನ್ನ ಬೆಳೆಸಿದಂಗೆ ನಾವು ಕಾರ್ಯಕರ್ತರ ಸಹಾಯಕರ ಮಕ್ಕಳನ್ನ ಉನ್ನತ ಮಟ್ಟದಲ್ಲಿ ನಾವು ಬೆಳೆಸಬೇಕು, ಶಿಕ್ಷಣ ಪೂರ್ಣ ಮಾಡಕ್ಕಂದಾಯ್ತು. ಹಾಗಾಗಿ ಅದು ನಮ್ಮ ಪ್ಲಸ್ ಪಾಯಿಂಟ್. ಅದುವರೆಗೂ ಸೇವಾ ಹಿರಿತನ ಇರ್ಲಿಲ್ಲ. ಏನ್ ಬಂದಾಗ 500 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ ಹಿಂಗೆ ಏರ್ಸೋರು. ಅಷ್ಟು ಬಿಟ್ರೆ ಇದುವರೆಗೂ ನಮಗೆ ಸೇವಾ ಹಿರಿತನ ಬಂದಿರ್ಲಿಲ್ಲ. ಈಗ ಸೇವಾ ಹಿರಿತನ ಬಂದಿದೆ. ಆ ಸೇವಾ ಹಿರಿತನ ಬಂತು ಅಂತಂದ್ರೆ ನಮ್ಮ ಬಿಜೆಪಿ ಸರ್ಕಾರದಿಂದಲೇ ಬಂತು ನಮಗೆ ಅಂತಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ DA ಕೊಡ್ತಾ ಇದ್ದಾರೆ ಸರ್. 1975ರಲ್ಲಿ ಏನ್ DA ಇತ್ತು, DA ಅಂದ್ರೆ ಏನ್ ಮೀಟಿಂಗ್ DA ಕೊಟ್ಟಿರಲ್ಲ, 30 ರೂಪಾಯಿ ಇದೆ. ಈಗಿನ DA, ಒಂದು DA 30 ರೂಪಾಯಿ ಏನ್ ಬರ್ತದೆ? ಒಂದು ಬಾಟ್ಲಿ ನೀರ್ ಬರಲ್ಲ. ಸರ್ಕಾರಿ ನೌಕರ DA ಎಷ್ಟಿದೆ ಅಂತ ಕನ್ಸಿಡರ್ ಮಾಡಿದ್ರೆ ನಾವ್ ಏನು ಅಲ್ಲ. ಅದ ಪ್ರಭಾರ ಆ anganwadi ಕೇಂದ್ರ ಏನೋ ಪಕ್ಕದ ಕೇಂದ್ರ ಏನಾದ್ರು ಪ್ರಭಾರಕ್ಕೆ ನಾವೇನಾದ್ರು ಖಾಲಿ ಇತ್ತಂದ್ರೆ anganwadi ಕಾರ್ಯಕರ್ತರಲ್ಲಿ ಹೋಗ್ತಾರೆ. ಒಂದು ತಿಂಗಳಿಗೆ 50 ರೂಪಾಯಿ ಕೊಡ್ತಾರೆ. 50 ರೂಪಾಯಿನಾಗೆ ನಾವು ಪಕ್ಕದ ಪ್ರಭಾರ ಕೇಂದ್ರ ಮಾಡ್ತಾ ಇದೀವಿ ನಾವು ಅಲ್ಲಿಂದ ಇಲ್ಲಿವರೆಗೂ 1 ರೂಪಾಯಿ ಹೆಚ್ಚಿಗೆ ಆಗಿಲ್ಲ. ಅದಕ್ಕೆ ನಾವು ಕೇಳ್ತಕ್ಕಂಥದ್ದು ಆ DA ಬೇಡ, 50 ರೂಪಾಯಿ ವ್ಯವಹಾರನೂ ಬೇಡ. ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಕನಿಷ್ಠ ಕೂಲಿ ಕೊಡಿ, ಕನಿಷ್ಠ ವೇತನ ಕೊಡಿ ಅಂತಂದ್ರೆ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇವೆ ಅಂತಂದ್ರೆ. ಯಾಕೆಂದ್ರೆ 50 ವರ್ಷದಿಂದ ನಾವು DA ಅನ್ನ ಬೆಳೆಸಿಲ್ಲ.
ನಮ್ ಜೊತೆ ಬಂದು ಕೈ ಜೋಡಿಸವ್ರೆ, ಅವರು ಬಂದು ಭೂತಾಯಿ ಮೇಲೆ ಕೂತವ್ರೆ ಅಂದ್ರೆ ಅವ್ರಿಗೆ ಜೋರಾಗಿ ಚಪ್ಪಾಳೆಯೊಂದಿಗೆ ಸ್ಪಂದಿಸೋಣ ನಾವು. ಹಾಗೆ ಒಬ್ರು ಮನೆ ಕೆಲ್ಸಕ್ಕೆ ಮಹಿಳೆ ಹೋದ್ರೆ 15ರಿಂದ 20 ಸಾವಿರ ಕೊಡ್ತಾರೆ. ಒಂದ್ ಮಗು ನೋಡ್ಕೊಳಕ್ ಹೋದ್ರೆ ಈಗ ದೊಡ್ಡ ದೊಡ್ಡ ಅಧಿಕಾರಿಗಳು ಅವ್ರ ಕೆಲ್ಸಕ್ಕೆ ಹೋದ್ರೆ ಒಂದ್ ಮಗು ನೋಡ್ಕೊಳಕ್ಕೆ ಆ ಮಹಿಳೆಗೆ 20ರಿಂದ 25 ಸಾವಿರ ತಿಂಗಳು ಸಂಬಳ ಕೊಡ್ತಾವ್ರೆ. ಹಾಗಾಗಿ ಸರ್ಕಾರ ನಮ್ನ ಎಷ್ಟು ಚೀಪಾಗಿ ನೋಡ್ಕೊಂಡವ್ರೆ ಅಂದ್ರೆ 50 ವರ್ಷದಿಂದ ಕೆಲಸ ಮಾಡ್ತಾ ಇರೋ anganwadi ಕಾರ್ಯಕರ್ತೆಗೂ ಒಂದೇ ಸಂಬಳ, ಇವತ್ತು ನಾಳೆ ಕೆಲಸ ಸೇರ್ಕೊಳ್ತಾ ಇರೋ anganwadi ಕಾರ್ಯಕರ್ತೆಗೂ ಒಂದೇ ಸಂಬಳ. ಒಂದ್ ಬಟ್ಟೆ ಅಂಗಡಿಗೆ ಹೋದ್ರೆ ಒಂದ್ ಮಹಿಳೆ 20,000 ದುಡಿತಿದ್ದಾಳೆ. ನಾವೇನ್ ಕರ್ಮ ಮಾಡಿದೀವಿ ಅಣ್ಣ? ನಾವು ನಿಮ್ ಜೊತೆ ನಾವು ಹುಟ್ಟಿಲ್ವಾ? ನಮ್ಗೆ ನಿಜವಾಗ್ಲೂ ಇವತ್ತು ಕನಿಷ್ಠ ವೇತನ ಆಗ್ಲೇಬೇಕು. ಇಟ್ಕೊಂಡು ನಮ್ಮ ಅಣ್ಣ ನಮ್ಗೆ ಇವತ್ತು ನ್ಯಾಯ ಕೊಡಿಸ್ಬೇಕು ಅಂತ ಅವ್ರಿಗೆ ಜೋರಾಗಿ ಚಪ್ಪಾಳೆಯೊಂದಿಗೆ ಸ್ಪಂದಿಸೋಣ. ಶುಭವಾಗಲಿ.
ಈಗಾಗಲೇ ನಮ್ಮ ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ತಮ್ಮ ಬಗ್ಗೆ ಕಳಕಳಿಯಿಂದ ಎರಡನೇ ಬಾರಿ ಇಲ್ಲಿಗೆ ಬಂದಿದ್ದಾರೆ. ಎರಡನೇ ಬಾರಿ ಈ ಕಾರ್ಯಕ್ರಮಕ್ಕೆ ಹೋರಾಟಕ್ಕೆ ಬಂದಿದ್ದಾರೆ. ವೇದಿಕೆ ಮೇಲೆ ನಮ್ಮೆಲ್ಲ anganwadi ಎಲ್ಲೋ ಪಾಂಪ್ಲೆಟ್ ಅಲ್ಲಪ್ಪ ಅದು. ವೇದಿಕೆ ಮೇಲೆ ರಾಜ್ಯಾಧ್ಯಕ್ಷರಾದಂತ ವಿ ಪ್ರೇಮಾ ಮೇಡಮ್ ಅವರು, ಜಯಲಕ್ಷ್ಮಿ ಅವರು, ಉಮಾಮಣಿ ಅವರು, ವಿಶಾಲಾಕ್ಷಿ ಅವರು, ನಿರ್ಮಲಾ, ಶಾಂತ, ಭಾರತಿ ಅವರು, ತಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಾ. ಪ್ರಮುಖವಾಗಿ ತಮ್ಮ ಬೇಡಿಕೆ ಈಡೇರುವಂತಹ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಪ್ರೇಮ ಹೇಳಿದ ರೀತಿ ಬೊಮ್ಮಾಯಿಯವರಿದ್ದಾಗ ಸುಮಾರು 1,500 ರೂಪಾಯಿ ಯಾವ್ದದು ಸೇವಾ ಹಿರಿತನವನ್ನ ಜಾಸ್ತಿ ಮಾಡಿ ಒಂದ್ ರೀತಿ ಸ್ವಲ್ಪ ರಿಲೀಫ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ತಾವು ಹೋರಾಟ ಮಾಡ್ತಾ ಇದ್ದೀರಾ. ಕಳೆದ 4-5 ದಿನದಿಂದ ಹೋರಾಟ ನಡೀತಾ ಇದೆ. ಪೊಲೀಸರು ನಿಮ್ಗೆ ಅನುಮತಿ ಅನಿರ್ದಿಷ್ಟ ಅವಧಿ ಕೊಟ್ಟಿಲ್ಲ, ನೀವು ಖಾಲಿ ಮಾಡಬೇಕು ಅಂತ ಹೇಳಿ ನಿನ್ನೆ ಟೆಂಟ್ ಎಲ್ಲ ಕಿತ್ತಾಕಕ್ಕೆ ಬಂದಿದ್ರು ಅಂತ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ. ನಾನು ಇರ್ಲಿಲ್ಲ ನಿನ್ನೆ, ಹೈದರಾಬಾದ್ ಅಲ್ಲಿ ನಂದೊಂದು ಕಾರ್ಯಕ್ರಮ ಇತ್ತು, ನಾನು ಅದಕ್ಕೆ ಚೆನ್ನೈಗೆ ಹೋಗಿದ್ದೆ. ನಾನು ಈಗ ಅವರು ಟೆಂಟ್ ಕಿತ್ತಾಕಕ್ಕೆ ಬಂದ್ರೆ ಸರ್ಕಾರದ ಟೆಂಟ್ ಕಿತ್ತು ಹೋಗ್ತೈತೆ ಅಂತ ಗೊತ್ತಿಲ್ಲ ಅವ್ರಿಗೆ, ಅಲ್ವಾ? ಯಾವಾಗ ಯಾವಾಗ ಟೆಂಟ್ ಯಾರ್ಯಾರು ಕಿತ್ತಾಕಿದಾರೋ ಟೆಂಟ್ ಕಿತ್ತಾಕೋರು ಏನ್ ಸುಮ್ಮನೆ ಇರಲ್ಲ, ಅವರು ನಿಮ್ ಟೆಂಟ್ ಕಿತ್ತಾಕ್ತಾರೆ ಅನ್ನೋದನ್ನ ಜ್ಞಾಪಕ ಇಟ್ಕೊಬೇಕು ಅಧಿಕಾರ ನಡೆಸುವಂತವ್ರು. ನೀವೇನು ಹೊಸ ಕೇಳ್ತಾ ಇದ್ದೀರಾ ಅಂತ ಅನ್ಸಲ್ಲ ನನ್ಗೆ. ನನಗೆ ನೀವು ಕೇಳ್ತಾ ಇರೋದು ತಪ್ಪು ಅಂತ ಅನ್ಸ್ತೈತೆ. ಆಶ್ಚರ್ಯ ಅಲ್ಲ ನಿಮ್ಗೆಲ್ಲ? ನೀವು ಕೇಳ್ತಾ ಇರೋದು ತಪ್ಪು ಅಂತ ಅನ್ಸ್ತಾ ಇದೆ. ಇನ್ನೊಂದ್ಸರಿ ಹೇಳ್ತೀನಿ, ಅವರೇ ಹೇಳ್ಬಿಟ್ಟವ್ರೆ ನಾವೇ ಕೊಡ್ತೀರಿ ಅಂತ. ಅವ್ರ ಮ್ಯಾನುಫ್ಯಾಕ್ಚರ್ದಲ್ಲೇ ಹೇಳ್ಬಿಟ್ಟಿದ್ದಾರೆ ನೋಡಿ.
ನಾನು ಮತ್ತೆ ಬಂದಿದ್ದೇನೆ. ಮೊನ್ನೆ ಬಂದ ತಾಯಂದ್ರೆ ಎಲ್ಲರಿಗೂ ನಮಸ್ಕಾರ ಹೇಳಿ ಹೋಗಿದ್ದೆ. ಈ ಸರ್ಕಾರ ಮೊಂಡು ಸರ್ಕಾರ ಅಂತ ಅವತ್ತೇ ಹೇಳಿದ್ದೆ. ಇವತ್ತರವರೆಗೂ ನಿಮ್ಮ ಕಷ್ಟ ಇವತ್ತು ಅರ್ಥ ಆಗಿಲ್ಲ ಈ ಸರ್ಕಾರಕ್ಕೆ. ನಾನು ಅಂದ್ಕೊಂಡೆ, ನಾನು ಊರಲ್ಲಿ ಇರಲಿಲ್ಲ, ನಿಮ್ಗೆ ಹೇಳಿ ಹೋಗಿದ್ದೆ 4 ದಿವಸ ಇರೋದಿಲ್ಲ ಅಂತ. ಮೇಡಮ್ ಅವತ್ತೇ ನಾಳೆನೂ ಬನ್ನಿ ಅಂದಿದ್ರು, ಬಟ್ ನಾನು ಇರಲಿಲ್ಲ. ನಿನ್ನೆ ಬಂದಿದ್ದೇನೆ. ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ವಿಧಾನಸಭೆಯಲ್ಲಿ ಅಶೋಕ್ ಅಣ್ಣ ಅವರು ಕೂಡ ಇವತ್ತು ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಬಜೆಟ್ ಮಂಡನೆ ಕೇಂದ್ರ ಸರ್ಕಾರದ್ದು. ಪ್ರೇಮ ಮೇಡಮ್ ಮೊನ್ನೆ ಹೇಳಿದ್ರು, ಈ ಸರ್ಕಾರ ಮಾತ್ರ ಅಲ್ಲ, ನಿಮ್ಮ ಕೇಂದ್ರ ಸರ್ಕಾರಕ್ಕೂ ಹೇಳ್ರಿ ಅಂತ. ಇವತ್ತು ಬಜೆಟ್ ಕೇಳಿಸ್ಕೊಂಡ್ರ ಮೇಡಮ್? ನೀವು ನೋಡಿಲ್ಲ. ಅಂಗನವಾಡಿಗೆ ವಿಶೇಷ ಆದ್ಯತೆ ಕೊಡ್ತೀನಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಆದ್ರೆ ಏನೇನು ಕೊಟ್ಟಿದ್ದಾರೆ ಅಂತ ಅನೆಕ್ಷರಲ್ಲಿ ಬರುತ್ತೆ. ಇದು ಅನೌನ್ಸ್ಮೆಂಟ್ ಮಾತ್ರ. ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥದ್ದು, ನಾನ್ ನಿಮಗ್ ಬೇಡ ಅಂದ್ರೆ ಬೇರೆಯವ್ರಿಗೆ ಬೇಕಲ್ಲಪ್ಪ. ಆದ್ರೆ ಬೇರೆ ಬೇರೆ ಸವಲತ್ತುಗಳನ್ನ ನಿಮಗೂ ಕೊಡ್ತಕ್ಕಂತ ಒಂದು ಇದನ್ನು ಹೇಳಿದ್ದಾರೆ. ಅನೆಕ್ಷರ್ ಅಲ್ಲಿ ಬರ್ತದೆ, ಮಧ್ಯಾಹ್ನದ ಹೊತ್ತಿಗೆ ನಮಗೆ ಸಿಗ್ತದೆ, ಅವಾಗ ಹೇಳ್ತೇನೆ. ಆದ್ರೆ ನಾನು ಆವತ್ತೇ ಹೇಳಿದ್ದೆ ನಿಮ್ಗೆ, ಇದು ಈ ಸರ್ಕಾರವೇ ಒಂಥರ ವಂಚಕರ ಸಂತೆ ಇದ್ದಂಗೆ. 5 ಗ್ಯಾರಂಟಿ ಆಯ್ತು, 6ನೇ ಗ್ಯಾರಂಟಿ ನಾವೇನಾದ್ರೂ ಕೊಡೋದಿದ್ರೆ ಅದು anganwadi ಕಾರ್ಯಕರ್ತರಿಗೆ ಅಂತ ಹೇಳಿದ್ರು.
ಕಳೆದ 5 ದಿನದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸರಿಯಾದ ಸ್ಪಂದನೆ ಮಾಡದೆ, ಮುಖ್ಯಮಂತ್ರಿಗಳ ಆಫೀಸ್ಗೆ ಹೋದಾಗ ಅವ್ರನ್ನ ನೀವು ಗಂಟು ಮೂಟೆ ಕಟ್ಕೊಂಡು ಮನೆಗೆ ಹೋಗ್ರಿ, ಟೆಂಟ್ ಎಲ್ಲ ಕಿತ್ತಾಕಿ ಅಂತ ಪೊಲೀಸವ್ರಿಗೆ ಹೇಳಿದ್ದಾರೆ. ಪೊಲೀಸವ್ರು ನೆನ್ನೆಲ್ಲ ಟೆಂಟು ಬಂದು ಕಿತ್ತಾಕಿ ದೌರ್ಜನ್ಯ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆಗ ಮಾಧ್ಯಮದವರು ಬಂದಿದ್ದಾರೆ ಅಂತೇಳಿ ಪೊಲೀಸರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಇಲ್ಲ ಅಂದ್ರೆ ನೆನ್ನೆನೆ ಟೆಂಟ್ ಕಿತ್ತಾಕೋದು. ಅಂದ್ರೆ ಈ ಸರ್ಕಾರ ಹೋರಾಟ ಮಾಡೋದ್ರ ಮೇಲೂ ದೌರ್ಜನ್ಯ ಮಾಡ್ತಾರೆ. ಅಂದ್ರೆ ಸಂವಿಧಾನದ ಪುಸ್ತಕನ ಯಾವಾಗೂ ಜೋಬಲ್ಲೇ ಇಟ್ಕೊಂಡಿರ್ತಾರೆ, ಅಂಬೇಡ್ಕರ್ ಹೆಸರನ್ನ ದಿನ ಹೇಳ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ಮಾಡೋದು ಮಾತ್ರ ಅನಾಚಾರ. ಅದೇನು ಹೇಳ್ತಾರೆ, ಮನೆ ಮುಂದೆ ಬೃಂದಾವನ ಮಾಡೋದು ಅನಾಚಾರ. ಇಲ್ಲಿ ಹೋರಾಟಕ್ಕೆ ಮಾಡುವಂಥದ್ದಕ್ಕೆ ಇರುವಂಥದ್ದು ಸ್ಥಳ ಇದು. ಆ ಹೋರಾಟಕ್ಕೆ ಹತ್ತಿಕ್ಕುವಂಥ ಒಂದು ನೀಚ ಕೆಲಸವನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಏನಾದರೂ ಈ ಥರ ಟೆಂಟ್ ಕಿತ್ತಾಕೋದು, ಶಾಮಿಯಾನ ಕಿತ್ತಾಕೋದು, ಅವ್ರಿಗೆ ಕುಡಿಯೋ ನೀರು ಕೊಡದೇ ಇರೋದು, ಟಾಯ್ಲೆಟ್ಗಳನ್ನೆಲ್ಲ ಬೀಗ ಹಾಕಿರೋದು, ಇವೆಲ್ಲ ಏನಾನ ಮಾಡಿದ್ರೆ ನಾನೇ ಇಲ್ಲಿಗೆ ಬರ್ಬೇಕಾಗ್ತೈತೆ, ಹುಷಾರಾಗಿರಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೀನಿ.